ಏನು ಕಾಶ್ಮೀರದಲ್ಲಿ 26 ಹೆಣ್ಮಕ್ಕಳ ಸಿಂಧೂರವನ್ನ ಅಳಿಸಿದ್ರು, ಅದಕ್ಕೆ ಪ್ರತ್ಯುತ್ತರವಾಗಿ ಆಪರೇಷನ್ ಸಿಂಧೂರ್ ಅಂತ ನಮ್ಮ ಹೆಣ್ಮಕ್ಕಳ ಸಿಂಧೂರವನ್ನ ಅಳಿಸಿದ್ರು. ಅದಕ್ಕೆ ಉತ್ತರವಾಗಿ ಸುಮಾರು ಪಾಕಿಸ್ತಾನವನ್ನ ನುಚ್ಚುನೂರು ಮಾಡಿ ಇವತ್ತು ವೀರ ಸೈನಿಕರೊಂದಿಗೆ ನಾವಿದ್ದೇವೆ. ಭಾರತದ ಸೈನಿಕರಾಗಿ ನಾಗರಿಕರು ಎಂಬ ಧ್ಯೇಯವಾಕ್ಯದಲ್ಲಿ ಇವತ್ತು ಇಡೀ ದೇಶಾದ್ಯಂತ ಸೈನಿಕರಿಗೆ ಬೆಂಬಲ ಕೊಡುವಂಥದ್ದು ವಿಜಯೋತ್ಸವ ಮಾಡ್ತಿರೋದು. ಅದರ ಒಂದು ಭಾಗವಾಗಿ ಕೋಲಾರದಲ್ಲಿ ಸೈನಿಕರಾಗಿ ನಾಗರಿಕರು ಎಂಬ ಈ ಧ್ಯೇಯವಾಕ್ಯದಲ್ಲಿ ಈ ಒಂದು ತಿರಂಗ 1500 ಅಡಿ ಸುಮಾರು 1 ಕಿಲೋಮೀಟರ್ ತಿರಂಗ ಧ್ವಜವನ್ನ ಕೋಲಾರದ ಪ್ರಮುಖ ರಸ್ತೆಗಳಲ್ಲಿ ಇವತ್ತು ನಾವು ಯಾತ್ರೆ ಮುಖಾಂತರ ತಂದು ಕೋಲಾರದ ಎಲ್ಲ ಸಮುದಾಯದ ಪಕ್ಷಾತೀತವಾಗಿ ಎಲ್ಲರೂ ನಿವೃತ್ತ ಯೋಧರು ಮತ್ತೆ ದೇಶ ಪ್ರೇಮಿಗಳು ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ, ಮೊದಲನೇದಾಗಿ ಬಂದಂತ ಎಲ್ಲ ವಿದ್ಯಾರ್ಥಿಗಳ, ದೇಶ ಪ್ರೇಮಿಗಳಿಗೆ, ಮಾಧ್ಯಮಗಳಿಗೆ, ಮಾಜಿ ಸೈನಿಕರಿಗೆ, ಅದೇ ರೀತಿ ಪೊಲೀಸ್ ಇಲಾಖೆಗೆ ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಮಾಜಿ ಸಚಿವರಾದಂತಹ ಮನಸೋಮಣ್ಣ ಬಂದರೆ ಅವರು ಸ್ವಾಗತವನ್ನ ಕೊಡ್ತಾ ಇದ್ದಾರೆ. ಅದೇ ರೀತಿ ಮತ್ತೊಬ್ಬರು ಕೆಜಿಎಫ್ನ ಶಾಸಕರು ಆದಂತಹ ಸಂಪನ್ನಣ್ಣ ಬಂದಿದ್ದಾರೆ. ಅದೇ ರೀತಿ ನಮ್ಮೆಲ್ಲರ ನಾಯಕರು ಮಾಲೂರಿನ ಮಾಜಿ ಶಾಸಕರಂತ ಮಂಜಣ್ಣ ಬಂದಿದ್ದಾರೆ. ಕೋಲಾರದ ಮಾಜಿ ಸಚಿವರು ಶಾಸಕರು ಆದಂತ ವರ್ತೂರು ಪ್ರಕಾಶ್ ಅವರು ಬಂದಿದ್ದಾರೆ. ಎಲ್ಲ ಪ್ರಮುಖರು, NCC ಅವರು, ಸ್ಕೌಟ್ ಅಂಡ್ ಗೈಡ್ಸ್ ಅವರು ಪ್ರಮುಖವಾಗಿ ನಮಗೆ ಇಷ್ಟೊಂದು ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಸಹಕಾರ ಕೊಡ್ತಕ್ಕಂಥ ಜಿಲ್ಲಾಧ್ಯಕ್ಷರಾದ ಜಗನ್ ಅವರು ಮತ್ತೆ ಯೋಧರಿಗೆ ಏನು ಪ್ರತಿಫಲ ಬಯಸದೆ ಅಗ್ನಿಪಥದಲ್ಲಿ ಅಮೋಘವಾದಂತ ಟ್ರೈನಿಂಗ್ ಕೊಡ್ತಾರಂತ ಕೃಷ್ಣಮೂರ್ತಿ ಅವರು, ಸುರೇಶ್ ಅವರು, ಕುಮಾರ್ ಅವರು, ಸಾಕಷ್ಟು ಜನ ಈ ಒಂದು ಯಾತ್ರೆಗೆ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲ ಹೆಸರು ನಮಗೆ ಹೇಳಿಲ್ಲ, ಆದ್ರೆ ಕೂಡ ಎಲ್ಲ ಸಹಕಾರದಿಂದ ಈ ಒಂದು ಪಕ್ಷಾತೀತವಾದಂತ ದೇಶದ ಪರವಾದ ರ್ಯಾಲಿ ನಡೆದಿದೆ. ಇಷ್ಟೊಂದು ಯಶಸ್ವಿಯಾಗಿ ಮಾಡೋಕ್ಕೆ ಎಲ್ಲರೂ ಒಬ್ಬೊಬ್ಬರ ಹೆಸರಕ್ಕಾಗಲ್ಲ, ಪ್ರತಿಯೊಬ್ಬರು ಕೂಡ ಸಹಕಾರ ಕೊಟ್ಟಿದ್ದಾರೆ. ಮೊದಲನೇದಾಗಿ ನಾವು ಈ ಒಂದು ಯುದ್ಧದಲ್ಲಿ ಮಡಿದ ವೀರ ಯೋಧರಿಗೆ ಮೊದಲನೇದಾಗಿ ಒಂದು ನಿಮಿಷ ಮೌನಾಚರಣೆ ಮಾಡಬೇಕಂತ ಎಲ್ಲರೂ ದಯವಿಟ್ಟು ತಾವು ಎಲ್ಲಿದ್ದ ಅಲ್ಲೇ ನಿಂತ್ಕೊಂಡು ಮಾತಾಡದೆ ಒಂದು ನಿಮಿಷ ಕಾಲ ಮಡಿದಂತ ವೀರ ಯೋಧರಿಗೆ ಮೌನಾಚರಣೆ ಮಾಡಬೇಕು. ತದನಂತರ ನಮ್ಮ ಪ್ರಮುಖರು ಒಂದು ಮೂರು ಜನ ಮಾತಾಡ್ತಾರೆ. ಆಮೇಲೆ ಈ ಕಾರ್ಯಕ್ರಮನ ಮುಂದುವರಿಸ್ತೀವಿ. ನಾನು ಬೋಲೋ ಭಾರತ್ ಮಾತೆ ಕೇಳ್ತೀನಿ, ಎಲ್ಲ ತಲೆ ತಗ್ಗಿಸಿ ಮಡಿದಂತ ವೀರ ಯೋಧರಿಗೆ ದಯವಿಟ್ಟು ಎಲ್ಲರೂ ಅಲ್ಲೇ ಸ್ಟಾಪ್ ಆಗಬೇಕು. ಮಾಧ್ಯಮರು ಎಲ್ಲರೂ ಬೋಲೋ ಭಾರತ್ ಮಾತಾ ಕಿ
ಜೈ.
ಓಂ ಶಾಂತಿ ಶಾಂತಿ ಶಾಂತಿ. ಅದೇ ರೀತಿ ಭಾಜಪದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾ ಪ್ರಮುಖರು, ಮಂಡಲ ಅಧ್ಯಕ್ಷರು, ನಮ್ಮ ಯುವ ಉತ್ಸಾಹಿ ಆನಂದ್ ಅವರು, ಈ ಭಾಗದ ನಗರಸಭಾ ಸದಸ್ಯ ರಾಕೇಶ್ ಅವರು, ಸಾಕಷ್ಟು ಜನ ಬಂದಿದ್ದಾರೆ. ಗ್ರಾಮಾಂತರ ಅಧ್ಯಕ್ಷರು, ನಗರ ಅಧ್ಯಕ್ಷರಾದ ಸಾಮ ಅನಿಲ್ ಬಾಬು ಅವರು, ಗ್ರಾಮಾಂತರ ಅಧ್ಯಕ್ಷ ಸಿ ಡಿ ರಾಮಚಂದ್ರ ಅವರು, ಎಲ್ಲ ಮೋರ್ಚಾ ಅಧ್ಯಕ್ಷರು, ಸಾಕಷ್ಟು ಸಂಖ್ಯೆ ಯಾರು ಜನ ಇರಲಿಲ್ಲ ಅಂದ್ರೆ ದಯವಿಟ್ಟು ಕ್ಷಮೆಯಲ್ಲಿ ನಮ್ಮ ಹೆಸರಿನಲ್ಲಿ ಮುನಿಯಪ್ಪನವರು ಎಲ್ಲರೂ ಭಾಗವಹಿಸ್ತಾರೆ. ಈ ಕಾರ್ಯಕ್ರಮದ ಕುರಿತು ಎಲ್ಲರೂ ತಮ್ಮ ತಮ್ಮ ಎರಡು ಎಲ್ಲ ನಾಗರಿಕ ಬಂಧುಗಳು ಎರಡು ಮಾತು ಮಾತಾಡಬೇಕಂತ ನಾನು ಮೊದಲನೇದಾಗಿ ನಮ್ಮ.